ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇದು ನಮ್ಮ ಅಕ್ಕನ ಮನೆ ಗುರುಪ್ರವೇಶದ್ದು ವ್ಲಾಗ್ ಆಗಿರುತ್ತೆ. ಇದು ನಮ್ಮ ರಿಲೇಟಿವ್ ಅಣ್ಣ, ಅವರು ಸುಮ್ಮನೆ ಹೂವಿಂದೆಲ್ಲ ಡೆಕೋರೇಷನ್ ಮಾಡ್ತಾಯಿದ್ರು. ಇವ್ರು ನಮ್ಮ ದೊಡ್ಡ ಮಾವ. ನಾವು ಒಳಗಡೆ ಪೂಜೆ ಎಲ್ಲ ನಡೀತಾ ಇರುತ್ತೆ, ಅದಕ್ಕೆ ಆಚೆನೇ ಕೂತ್ಕೊಂಡಿರ್ತೀವಿ. ಇವ್ರು ನಮ್ಮ ದೊಡ್ಡಮ್ಮ, ಅಂದರೆ ಇವ್ರು ಮೂರನೇವರು. ಇವ್ರು ನಮ್ಮ ಅಕ್ಕ, ಇವರು ಎರಡನೇ ದೊಡ್ಡಮ್ಮ, ಅವರು ನಮ್ಮ ಅತ್ತೆ. ಆಮೇಲೆ ಇದು ಎಲ್ಲ ಹೂವಿನ ಡೆಕೋರೇಷನ್ಸ್ ಎಲ್ಲ ಮಾಡ್ತಾ ಇರ್ತಾರೆ. ನನ್ನ ಮಗ ಮಾಡಿ ಮೇಲೆ ನಿಂತ್ಕೊಂಡು ಹಾಯ್ ಅಂತ ಇರ್ತಾನೆ. ನನ್ನ ಮಗನು ಮತ್ತು ನಮ್ಮ ಅಕ್ಕನ ಮಗ, ಅಂದರೆ ಗುರುಪ್ರೇಶ ಅವರ ಮಗ, ಗುರುಪ್ರವೇಶ ಮಾಡ್ತಾ ಇದ್ದಾರಲ್ಲ ಅವ್ರ ಮಗ. ಆಮೇಲೆ ಇವ್ರ ಮಗಳು ಮನೆಯೇ ಗುರುಪ್ರವೇಶ ಆಗ್ತಾ ಇರೋದು. ನನ್ನ ಪಕ್ಕದ್ದು ಅವರು ಕೂತಿರೋ ಅವರು ಎರಡನೇ ದೊಡ್ಡಮ್ಮ. ಇವರು ಅಂದರೆ ಇವರು ದೊಡ್ಡಮ್ಮನೇ, ನಮ್ಮ ಅಜ್ಜಿ ಇವ್ರನ್ನ ಸಾಕೊಂಡಿರೋ ಅವ್ರ ಅಕ್ಕನ ಮಗಳೇ. ಅವ್ರ ಚಿಕ್ಕ ಮಗುನಲ್ಲೇ ಅವರ ಅಪ್ಪ ಅಮ್ಮ ತೀರೋದ್ರು. ಅದ್ರ ಪಕ್ಕ ನಮ್ಮ ಮಾವ, ನಮ್ಮ ಅಣ್ಣಂದಿರೆಲ್ಲ ನಿಂತಿರ್ತಾರೆ.
ಈ ಕಡೆ ಸೈಡಲ್ಲಿ
ಹೇಳು, ಜಯಂತಣ್ಣ ಬೇಕು ಅಂತ.
ಅಲ್ಲಿ ಒಳಗಡೆ ಹಾಕ್ತಾರೆ.
ಅವನೇನಂದರೆ ನಮ್ಮ ಅಕ್ಕನ ಮಗ ಈ ಥರ ತುತ್ತೂರಿ ಇಕ್ತಾನೆ, ಅದನ್ನು ತೋರಿಸ್ತಾ ಇರ್ತಾನೆ ಅವನು ಅವಳಿಗೆ, ನಮ್ಮ ಅಕ್ಕಗೆ. ಆಮೇಲೆ ಐನೋರು ಆಚೆ ಎಲ್ಲ ಪೂಜೆ ಮಾಡೋಕ್ಕೆ ಕರ್ಕೊಂಬರ್ತಾರೆ, ಅಂದರೆ ಚಪ್ರದ ಪೂಜೆ ಮಾಡ್ಸೋಕೆ ಕರ್ಕೊಂಬರ್ತಾರೆ. ಅಂದರೆ ನನ್ನ ಅಕ್ಕಗೆ ರೆಡಿ ಮಾಡಿದ್ದು ನಾನೇ ನೈಟು ಮತ್ತು ಡೇನು. ಇದು ನೈಟು ಪೂಜೆ ನಡೀತಾ ಇರುತ್ತೆ. ಅದಾದಮೇಲೆ ಐನೋರೆಲ್ಲ ರೆಡಿ ಮಾಡ್ಕೋತಾ ಇರ್ತಾರೆ ನೈಟು ಪೂಜೆಗೆ. ಆಮೇಲೆ ಇಲ್ಲಿ ನಮ್ಮ ಅಕ್ಕವ್ರ ಅತ್ತೆ ಮಾವ, ಅವ್ರಿಗೆ ಅದೇ ಹಿರೀಕರಿಗೆ ಕಾಲು ನಮಸ್ಕಾರ ಮಾಡಬೇಕಂತ ಹೇಳ್ತಾರೆ ಐನೋರು. ಆಮೇಲೆ ಯಾರ್ಯಾರು ದೊಡ್ಡೋರು ಇರ್ತಾರೋ ಅವ್ರನ್ನೆಲ್ಲ ಕರೆದು ಕರೆದು ನಮಸ್ಕಾರ ಮಾಡ್ತಾ ಇರ್ತಾರೆ. ಇವರು ನಮ್ಮ ಅಕ್ಕವರ ಅಮ್ಮ, ಅಂದರೆ ನಮ್ಮ ದೊಡ್ಡಪ್ಪ ಇಲ್ಲ, ತೀರೋಗಾಗಲೇ 10 ವರ್ಷ ಆಯಿತು.
ಆಮೇಲೆ ಈ ದೊಡ್ಡಮ್ಮಗೆ ಒಂದು ಮಗ ಮಗಳಿದ್ದಾರೆ. ಇವರು ಮಗ, ಇವ್ರ ಮಗ ಅಮೇರಿಕಾದಲ್ಲಿರೋದು ಇವರು. ಇವರು ನಮ್ಮ ದೊಡ್ಡ ಮಾವ, ದೊಡ್ಡತ್ತೆ ಇವರು. ಅವರು ಅಕ್ಕನ ಮಗ ಮಗಳು. ಆಮೇಲೆ ನೆಕ್ಸ್ಟು ಹೋಮ ನಡೀತಾ ಇರುತ್ತೆ. ಅಂದರೆ ನವಗ್ರಹ ಹೋಮ ಏನೋ ನಡೀತಾ ಇರುತ್ತೆ ನೈಟು. ಅಂದರೆ ಇದು ಮನೆ ಡೂಪ್ಲೆಕ್ಸ್ ಮನೆ ಇದು. ಇವರು ಅದೇ ಗಂಡನ್ನ ನಮಸ್ಕಾರ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ, ನಮಸ್ಕಾರ ಮಾಡ್ಕೋತಾ ಇರ್ತಾರೆ ನಮ್ಮ ಅಕ್ಕ. ಆಮೇಲೆ ನನ್ನ ಮಗಳೂ ನಮ್ಮ ಅಕ್ಕ ಮಗಳು ಇಬ್ಬರು ಸೆಲ್ಫಿ ಮಾಡ್ಕೊಂಡಿರ್ತಾರೆ. ಅಕ್ಕ ಮಗಳಿಗೂ ಮೇಕಪ್ ಮಾಡಿರೋದು ನಾನೇ. ಈ ಪಾರ್ಟ್ 2 ವಿಡಿಯೋ ಬರುತ್ತೆ. ಈ ವಿಡಿಯೋ ಇಷ್ಟ ಆದರೆ ನೀವೊಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you.